ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ವರ್ಷಕ್ಕೊಮ್ಮೆ ಅಶ್ವಯುಜ ಮಾಸದ ಮೊದಲ ಗುರುವಾರದಂದು ತಾಯಿ ಹಾಸನಾಂಬೆ ತನ್ನ ವಿಶ್ವರೂಪವನ್ನು ಜಗತ್ತಿಗೆ ತೋರಿಸಲಿದ್ದಾಳೆ. ಆ ಐತಿಹಾಸಿಕ ಕಣ್ಣು ತುಂಬಿಕೊಳ್ಳಲು ಭಕ್ತಗಣ ಕಾಯ್ತಾ ಇದೆ. ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚಿನ ಭಕ್ತರು, ಅಂದರೆ ಸರಿಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಭಕ್ತರು ದರ್ಶನ ಆಶೀರ್ವಾದಕ್ಕಾಗಿ ಹರಿದು ಬರುವ ನಿರೀಕ್ಷೆ ಇದ್ದು, ಜಿಲ್ಲಾಡಳಿತ ಈ ಬಾರಿ ಸಖತ್ ಪ್ಲಾನ್ ಮಾಡಿದೆ. ಆದರೆ ಇದು ಎಷ್ಟರ ಮಟ್ಟಿಗೆ ಫಲಪ್ರದವಾಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ. ಕಳೆದ ಬಾರಿ ವಿದ್ಯುತ್ ಅವಘಡ ಸೇರಿದಂತೆ ಒಂದಷ್ಟು ಅವ್ಯವಸ್ಥೆಯ ಕೂಗು ಮಾರ್ದನಿಸಿತ್ತು. ಕಾಳಸಂತೆಯಲ್ಲಿ ಸಿಕ್ಕ ವಿಐಪಿ ಪಾಸ್ ದರ್ಶನಕ್ಕೆ ಬಂದ ಭಕ್ತರಿಗೆ ಕಂಟಕವಾಗಿತ್ತು. ಆದರೆ ಈ ಬಾರಿ ಮಾರ್ಪಾಡು ಮಾಡಿ ಜಿಲ್ಲಾಡಳಿತ ಹೊರತಂದಿರುವ ಗೋಲ್ಡ್ ಪಾಸ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಲಿದೆ ಅನ್ನೋದನ್ನ ಕೌತುಕವಾಗಿಯೇ ಉಳಿದಿದೆ. ಸದ್ಯ ಈ ಬಗ್ಗೆ ಹಾಸನದ ಜನ ಏನಂತಾರೆ ಅನ್ನೋದನ್ನ ಬನ್ನಿ ನೋಡೋಣ.
ದಲ್ಲಿ ಪ್ರತಿ ಸಲ ರೋಡನ್ನು ಇದು ರಿಪೇರಿ ಮಾಡ್ತಾ ಇದ್ದಾರೆ. ಒಂದೇ ಸಲ ಪರ್ಮನೆಂಟ್ ಆಗಿ ರಿಪೇರಿ ಮಾಡ್ಬೋದಲ್ಲ, ಎಷ್ಟು ಖರ್ಚು ವೆಚ್ಚ ಅದಕ್ಕೆ. ಪ್ರತಿ ವರ್ಷ ವರ್ಷ ಅದನ್ನು ರಿಪೇರಿ ಮಾಡೋದು ಬಿಡುದು, ರಿಪೇರಿ ಮಾಡೋದು ಬಿಡುದು, ಹೀಗೆ ಆಗ್ತದೆ. ಇದೊಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಬೇಕು ಅಂತ ನಂದು ಅಭಿಪ್ರಾಯ ಇದೆ.
ಎದುರು ಬಂದು ನೋಡ್ತಾ ಇದ್ದೀವಿ. ರಶ್ನಲ್ಲಿ ಸೀನಿಯರ್ ಸಿಟಿಜನ್ ಎಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ.
ಇಲ್ಲಿಯವರೇನಾ ಸರ್ ನೀವು?
ಹಾ, ಇಲ್ಲೇ ಹಳೆಬೀಡು.
ಎಷ್ಟು ಸರಿ ಹೋಗಿದ್ರಿ, ಹೋಗ್ತಿರ್ತೀರಾ?
ನಾವು ಮೊದಲೆಲ್ಲ ಹೋಗ್ತಾ ಇದ್ದೆ. ಇದು ತುಂಬಾ ರಶ್ ಆದಾಗ ಈಗ ಹೋಗೋದೇ ಬಿಟ್ಬಿಟ್ಟಿದೆ.
ಅಂದ್ರೆ ಏ- ಏನ್ ಅನುಕೂಲ ಇದ್ರೆ ನಿಮ್ಗೆ ಅನುಕೂಲ ಆಗುತ್ತೆ?
ಹೇಳಲಿಕ್ಕೆ ಬರೋದಿಲ್ಲ. ಸೀನಿಯರ್ಸ್ ಸ್ವಲ್ಪ ಸ್ಪೆಷಲ್ ಆಗಿ ಇರುವ ಅನುಕೂಲ ಮಾಡ್ಕೊಡ್ಬೇಕು. ಆದ್ರೆ ಸೀನಿಯರ್ಸ್ ಎಲ್ಲ ಟಿಕೆಟ್ ತಗೊಂಡ್ರು ಸಹಿತ ತುಂಬಾ ಕಷ್ಟ ಆಗ್ತದೆ. ಸೀನಿಯರ್ ವಿಷಯ ಹೇಳ್ಬೋದು ನಾವು ಅಷ್ಟೇ. ವಿ ಐ ಪಿ ಅದ್ರ ಬಗ್ಗೆ ಎಲ್ಲ ಮಾತಾಡೋದು ಸರಿ ಆಗುತ್ತೆ.
ಅಂದ್ರೆ ಹೆಂಗಿರ್ಬೇಕು ನಿಮ್ಗೆ?
ಹ್ಮ್, ಬಾಕಿ ಜನಗಳಿಗೆ ಕೊಡೋಷ್ಟು ಟೈಮ್ ಇವ್ರಿಗೆ ಕೊಡ್ಲಿ ಅಷ್ಟೇ ನಾವು ಕೇಳೋದು. ಕುಡಿಯೋ ನೀರ್ ವ್ಯವಸ್ಥೆ ಮಾಡ್ಲಿ. ಏಜ್ ಆದವರೆಲ್ಲ ಬರ್ತಾ ಇರ್ತಾರೆ ಅವಾಗ ಅವಾಗ.
ಈಗ
ಏಜ್ ಆದವ್ರನ್ನೆಲ್ಲ ತುಂಬಾ ಹೊತ್ತು ನಿಲ್ಲಿಸ್ಬೇಕು.
ಕೊಟ್ಟವ್ರೆ, ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೊಂಡು ಆ ಟೈಮಿಂಗ್ಸ್ ಹೋಗ್ಬೋದು. ಅದು ಓಕೆನಾ ನಿಮ್ಗೆ?
ಓಕೆ, ಅವ್ರವ್ರಿಗೆ ಹೊರಗಡೆಯಿಂದ ಬರೋರಿಗೆ ಟೈಮ್ ಬೇಕಲ್ವಾ, ಅವ್ರು ಅದನ್ನ ಲಿಮಿಟ್ ಅಲ್ಲಿ ಕೊಡ್ಬೇಕು ಅವರು, ತುಂಬಾ ಕೊಡ್ಬಾರ್ದು.
ಓಕೆ ಓಕೆ.
ತುಂಬಾ ಕೊಟ್ಟಾಗ ಕಷ್ಟ ಆಗುತ್ತೆ. ಇಷ್ಟು ಲಿಮಿಟ್ ಅಂತ ಇರ್ಬೇಕು, ಅಷ್ಟು ಲಿಮಿಟ್ ಅಲ್ಲಿ ಕೊಡ್ಬೇಕು.
ನಾವು ಗಂಗೆ ಮಾತಾ, ನಾವ್ ಅಲ್ಲೇ ಸುಣ್ಣ ಬಣ್ಣ ಹೊಡಿತೇ ಅಚ್ಚುಕಟ್ಟು ಮಾಡ್ತೈತಿ ನಾವೇ.
ಪಾಸ್ ಬೇಡ ಹಂಗಾರೆ.
ಪಾಸ್ ಏನ್ ಬೇಡ, ಹೇಳ್ಬೇಕು ಅಂದ್ರೆ ಎಲ್ಲ ಕ್ಯೂವಲ್ಲೇ ಬಿಡ್ಬೇಕು. ಪಾಸಲ್ಲಿ ಬಿಟ್ಟು ಪಾಸಲ್ಲಿ ಬರೀ ಮೋಸ. ಅವ್ರವ್ರವ್ರವ್ರು ಇಸ್ಕೊತಾರೆ, ಅವ್ರವ್ರ ಫ್ಯಾಮಿಲಿ ಕೊಡೋರು ಕಳಿಸ್ತಾ ಇರ್ತಾರೆ. ನಾವ್ ಕ್ಯೂವಲ್ಲಿ ನಿಂತಾರ ಬಾಕಿ.
ಎಷ್ಟು ಸರಿ ಹೋಯ್ತೀರ ಅಲ್ಲಿ?
ನಾವೊಂದು ದ- ಬ- ದೇವಸ್ಥಾನ ಬಾಗಿಲು ತೆಗೆದ್ರೆ ಒಂದೇ ಸತಿ ಹೋಗ್ಬರೋದು.
ನೀವು ಕ್ಯೂನಲ್ಲಿ ನಿಂತ್ಕೊಂಡ್
ನಾವ್ ಕ್ಯೂವಲ್ಲೇ ಹೋಗೋದು. ನಾವ್ ಕ್ಯೂವಲ್ಲಿ ಹೋಗಿ ಒಂದ್ಸತಿ ದರ್ಶನ ಮಾಡ್ಕೊ ಬರ್ತೀವಿ. ಎರಡ್ ಗಂಟೆ ಇಲ್ಲ ಮೂರ್ ಗಂಟೆಗೆ ಹೋಯ್ತೀವಿ. ಬೆಳಗ್ಗೆ ನಾಲ್ಕು ಗಂಟೆ ಹೊತ್ತಿಗೆ ಬಂದ್ಬಿಡ್ತೀವಿ. ವ್ಯಾಪಾರಕ್ಕೆ ಬರ್ಬೇಕಲ್ಲ, ಬಂದ್ಬಿಡ್ತೀವಿ.
ಆ ಮುಚ್ಚೋ ಅಷ್ಟ್ರೊಳಗೆ ಒಂದ್ಸಲ ಎರಡ್ ಸಲ ಹೋಗ್ ಬರ್ತೀವಿ.
ಏನೇನ್ ಬೇಕು ನಿಮ್ಗೆ?
ಅರೇಂಜ್
ಅದೇ ಕ್ಯೂ ಅಲ್ಲಿ ಅದ್ ಯಾವ್ದೇ ತೊಂದರೆ ಆಗದೆ ಇರೋ ತರ ಹೋಗ್ ಬರೋ ತರ ವ್ಯವಸ್ಥೆ ಮಾಡ್ಕೊಡ್ಬೇಕು. ದರ್ಶನ ಕ್ಲೀನ್ ಆಗಿ ಆಗ್ಬೇಕು. ಅದು ವ್ಯವಸ್ಥೆ ಮಾಡ್ಕೊಟ್ರೆ ಅಷ್ಟು ಸಾಕು.
ಚೆನ್ನಾಗಿರುತ್ತೆ ಉತ್ಸವ.
ಹಾ, ಉತ್ಸವ ಎಲ್ಲ ತುಂಬಾ ಚೆನ್ನಾಗಿ ನಡೆಯುತ್ತೆ.
ಪಾಸ್ಗಳು
ಪಾಸ್ಗಳ ವ್ಯವಸ್ಥೆ ಹೋದ್ ಸಲದಿಂದ ಕ್ಯಾನ್ಸಲ್ ಮಾಡಿದ್ದಾರೆ ಅಂತಿದ್ರು. ಇವಾಗ ಏನ್ ವ್ಯವಸ್ಥೆ ಮಾಡಿದ್ದಾರೆ ಗೊತ್ತಿಲ್ಲ. ಸೊ ಹಂಗಾಗಿ ಅದು ಒಳ್ಳೆ ವ್ಯವಸ್ಥೆ ಮಾಡಿದ್ರೆ ಹೋಗ್ ಬರಕ್ಕೆ ಈಸಿ ಆಗುತ್ತೆ. ಹೋದ್ ವರ್ಷ ನಾವು ಹೋಗೇ ಇಲ್ಲ.
ಪಾಸ್ಗಳು ಕ್ಯಾನ್ಸಲ್ ಆಗೋದು.
ಹ್ಮ್ ಪಾಸ್ಗಳು ಬೇಕು, ಆದ್ರೆ ಅದನ್ನ ಕರೆಕ್ಟ್ ರೀತಿಯಲ್ಲಿ ಅರೇಂಜ್ ಮಾಡ್ಬೇಕು.
ಪಾಸ್ಗಳು ಬೇಕಾ ಬೇಡವಾ?
ಆವಾಗ ನಮ್ಗೆ ಈಸಿ ಆಗುತ್ತೆ ಹೋಗ್ ಬರಕ್ಕೆ.
ತಿರುಪತಿ ಸೇಮೆ ಇನ್ನೇನು. ಅಲ್ಲಿ ಅವ್ರ ಭಾಷೆಯಲ್ಲಿ ಹೋಗಿ ಹೋಗಿ ಅಂತಾರೆ, ಇಲ್ಲಿ ನಮ್ಮ ಭಾಷೆಯಲ್ಲಿ ತಳ್ಳಿ ತಳ್ಳಿ ಹೋಗಿ ಮುಂದೆ ಗೋವಿಂದ ಅಂತಾರೆ. ನಾವು ತಳ್ಳೋದ್ ಆ ಹಿಂಸೆಲ್ ನಾನು ಐದು ವರ್ಷ ಮೂರು ವರ್ಷದಿಂದ ನಾನು ದೇವಸ್ಥಾನ ಕಡೆಗೆ ಹೋಗೋದೇ ಇಲ್ಲ. ಆ ರಶ್ ಅಲ್ಲಿ ಮನೆನೇ ಅಲ್ಲಿದ್ದಿದ್ದು, ಈಗ ದೂರ ಹೋಗಿದ್ದೀವಿ. ರಾತ್ರಿ ಹತ್ತು ಗಂಟೆಗೆ ಹೋದ್ರೆ ಹತ್ತು ನಿಮಿಷ ನೋಡ್ಕೊಂಡು ಈ ಕಡೆ ಬಂದ್ಬಿಡುವ. ಈಗ ಆಗದೇ ಇಲ್ಲ. ಐದು ವರ್ಷ ಆಯ್ತು ನಾನು ಹೋಗಿ ದೇವಸ್ಥಾನಕ್ಕೆ. ಆ ತಿರುಪತಿ ತರನೇ ಏನ್ ಆಗದೆ ತಿರುಪತಿನೇ. ನಾಯಿಂಡೆ ಮಗನೇ ಹೋಗಿ ಅಂತಾರಲ್ಲ, ಹಂಗೆ ನಾಯಿಂಡೆ ಮಗನೇ ಹೋಗಿ ಅನ್ನೋದು ಒಂದ್ ಬಾಕಿ ತಳ್ಳಿ ಹೋಗಿ ಹೋಗಿ ಅಂತಾರೆ. ಒಂದೇ ಅವ್ರು ಯಾರ್ಯಾರಿಗೆ ಬೇಕೋ ಅನುಕೂಲ ಅವ್ರಿಗೆ ಮಾಡ್ಕೋತಾರೆ, ನಮ್ಗಳಂತರ್ಗೆ ಯಾರಿಗೂ ಕೊಡಲ್ಲ ಅದು. ಆದ್ರೆ ನಮ್ಗೆ ಹೋಗಕ್ಕೂ ಆಗಲ್ಲ. ಇಲ್ಲ ನಾವ್ ವಯಸ್ಸಾದವ್ರು ಅಲ್ಲಿ ದೇವಸ್ಥಾನ ಅರ್ಚಕರು ಪರಿಚಯ ಇದ್ರುನುವೆ ನಮ್ಗೆ ಬೇರೆ ಬಿಡಲ್ಲ, ಅಲ್ಲಿ ಇರ್ತಾರಲ್ಲ ಅವ್ರುಗಳು ಬಿಡಲ್ಲ.
ಜನಗಳಿಗೆ ಭಕ್ತಂತ ಭಕ್ತಾದಿಗಳು ಎಲ್ಲಾ ಫೆಸಿಲಿಟಿ ಒದಗಿಸ್ಬೇಕು, ಅನ್ನದಾನ ಇರಬೇಕು, ನೀರಿನ ವ್ಯವಸ್ಥೆ ಇರಬೇಕು, ಬಾತ್ರೂಮ್ ವ್ಯವಸ್ಥೆ ಈಗ ಆಲ್ರೆಡಿ ಇದೆ. ಮೇನ್ ಇಂಪಾರ್ಟೆಂಟ್ ಎಲ್ಲ ಇಲ್ಲಿ ಹಾಸನ ಲೋಕಲ್ ಮೊದಲು ಫಸ್ಟ್ ಜಾಗ ಹೋಗಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಎಲ್ಲಾ ಭಕ್ತರು ಸ್ವಲ್ಪ ಬರೀ ರಾಜಕಾರಣಿಗಳಿಗೆ ತಲುಪೋದಲ್ಲ, ಎಲ್ಲರಿಗೂ ತಲುಪಬೇಕು. ಪ್ರತಿಯೊಬ್ಬರು ಹೋಗ್ಬೇಕು, ಪ್ರತಿಯೊಬ್ಬರು ದರ್ಶನ ಮಾಡಬೇಕು. ವರ್ಷಕ್ಕೊಂದ್ಸತಿ ನಡೆಯುತ್ತೆ, ಅದ್ದೂರಿಯಾಗಿ ಎಲ್ಲಾ ರೀತಿಯೂ ವ್ಯವಸ್ಥೆನೇ ಆಗ್ಬೇಕು. ಬಡವರು ನೋಡ್ಬೇಕು, ಶ್ರೀಮಂತರು ನೋಡ್ಬೇಕು. ಬಟ್ ಅವ್ರಿಗೆ ಶ್ರೀಮಂತ ಮೈಸೂರಲ್ಲಿ ಆಯ್ತಲ್ಲ ಸರ್, ಆ ರೀತಿ ಆಗೋದ್ ಬೇಡ. ಆರು ಸಾವಿರ ರೂಪಾಯಿ ಟಿಕೆಟ್ ತಗೊಂಡು ಒಬ್ರಿಗೂ ಬಿಡ್ಲಿಲ್ಲ, ಅದು ಅವಶ್ಯಕ, ಅದು ಆಗೋದ್ ಬೇಡ ಇನ್ ಮುಂದೆ. ಇಲ್ಲಿ ಹಾಸನಾಂಬ ದೇವ್ರು ನೋಡಕ್ ಬಾರು ಜನ ಬರ್ತಾರೆ, ಅವ್ರಿಗೋಸ್ಕರ ಮಾತ್ರ ಇದು ಮಾಡೋ ಫೆಸಿಲಿಟಿ ಮಾಡ್ಕೊಡಿ ಅಣ್ಣ, ಇಷ್ಟೇ.
ಈ ವರ್ಷಕ್ಕೊಂದ್ಪಡ ಬಾಗಲ್ ತೆಗಿಯೋದು ಗುರುವೆ, ಅದು ದರ್ಶನ ಸಿಕ್ಕದೆ ಭಾರಿ ಕಷ್ಟ. ಆ ಹತ್ತು ಹತ್ತು ದಿನ ಹದಿನೈದು ದಿನ ತಕಲು ಬರುತ್ತೆ, ಹನ್ನೆರಡು ದಿನ ತನಕ ಬರುತ್ತೆ. ಆದ್ರಿಂದ ಹೊರಗಡೆ ಜನ ಎಲ್ಲ ಇವಾಗೆಲ್ಲ ತಾಯಿ ಮೇಲೆ ಬಹಳ ಭಕ್ತಿಯಿಂದ ಬರ್ತಾ ಇದ್ದಾರೆ. ಬಂದಂತರಿಗೆ ವ್ಯವಸ್ಥೆ ಕ್ಲೀನ್ ಆಗಿರ್ಬೇಕು. ಮಕ್ಕಳು ಮರಿ ಬರ್ತಾರೆ, ಎತ್ಗೆ ಇರ್ತಾರೆ, ಗಂಟೆ ಗಟ್ಟಲೆ ನಿಂತ್ಕೊತಾರೆ. ಆ ಕ್ಯೂ ಇಲ್ಲಿಂದ ಅಲ್ಲಿ ಮುಟ್ಟ ಇರುತ್ತೆ. ಅವ್ರಿಗೆ ನೀರು ನೀಡಿಯೋ ಒಂದು ಮಜ್ಜಿಗೆನೋ ಏನಾರು ಒಂದು ಆಧಾರ ಅವರಿಗೆ. ಮಕ್ಕಳು ಮರಿ ಅಳ್ತಾ ಇರ್ತವೆ, ಅವ್ರಿಗೆಲ್ಲ ಕೊಡೋ ಅಂತ ವ್ಯವಸ್ಥೆ ಮಾಡ್ಲಿ. ಆಮೇಲೆ ಆ ತಾಯಿಗೆ ದರ್ಶನಕ್ಕೆ ಬಂದಂತರಿಗೂ ಕೂಡ ಆ ಟಿಕೆಟ್ ವ್ಯವಸ್ಥೆ, ಅವರು ಮಿನಿಸ್ಟರ್ ಬಂದಾಗ ಒಂದು ಗಂಟೆ ನಿಂತ್ಕೊಂಡು, ಇವ್ರು ಮಿನಿಸ್ಟರ್ ಬಂದಾಗ ಒಂದು ಗಂಟೆ ನಿಂತ್ಕೊಂಡು, ಅವರೆಲ್ಲ ಕ್ಯೂವಲ್ಲಿ ಮಕ್ಕಳುಗಳು ಎತ್ಕೊಂಡು ನಿಂತಿರ್ತಾರೆ. ಅವ್ರು ಬಂದವರಿಗೂ ಸ್ವಲ್ಪ ಬೇಗ ವ್ಯವಸ್ಥೆ ಮಾಡಿ ಕಳಿಸ್ಲಿ. ಅವ್ರು ಬೇಡ ಇವ್ರು ಬೇಡ ಅನ್ನಂಗಿಲ್ಲ, ಎಲ್ಲರೂ ಆ.